ಹೇಳ್ಬೇಕಂದ್ರೆ ಒಂದು ನಮಗೆ ಮುಖ್ಯವಾಗಿ ಡಿಫ್ರೆನ್ಸಿಯೇಷನ್ ಗೊತ್ತಿರಬೇಕು ಅಂದ್ರೆ ಕಾರ್ಡಿಯಾಕ್ ಅರೆಸ್ಟೇ ಬೇರೆ, ಹಾರ್ಟ್ ಅಟ್ಯಾಕೇ ಬೇರೆ. ಹಾರ್ಟ್ ಅಟ್ಯಾಕ್ ಅಂದ್ರೆ ಈಗ ನಾವು ಪೇಷಂಟ್ಗೆ ಏನೋ ಒಂದು ಪೈನ್ ಬರ್ತದೆ, ಹಾಸ್ಪಿಟ್ಲಿಗೆ ಬರ್ತಾರೆ, ಇ ಸಿ ಜಿ ಬದಲಾವಣೆ ಕಾಣ್ತದೆ, ಸೊ ಅವಾಗ ಟ್ರೀಟ್ಮೆಂಟ್ ಕೊಡ್ಬೋದು, ಅದಾಗ್ಬೋದು. ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಇವತ್ತು ಯೂತ್ಸ್ ಹೆಂಗೆ ಅಂದ್ರೆ ಅವ್ರಿಗೇನು ಕೋಮಾರ್ಬಿಡಿಟೀಸ್ ಇಲ್ಲ, ಇಲ್ಲ ಡಯಾಬಿಟಿಸ್ ಇಲ್ಲ, ಇಲ್ಲ ಒಳ್ಳೆ ಜಿಮ್ಗೆ ಹೋಗ್ತಿರ್ತಾರೆ, ಹೆಲ್ತಿ ಲೈಫ್ ಸ್ಟೈಲ್ ಅಲ್ಲಿ ಇರ್ತಾರೆ, ಎಲ್ಲೋ ಕೆಲಸ ಮಾಡ್ತಿರ್ತಾರೆ, ಇಲ್ಲ ಯಾವುದೋ ಪ್ರೋಗ್ರಾಮ್ ಅಲ್ಲಿ ಇರ್ತಾರೆ, ಸಡನ್ ಆಗಿ ಡೆತ್ ಆಗ್ತಿದ್ದಾರೆ. ಸೊ ಈ ಪ್ರಕರಣಗಳು ಜಾಸ್ತಿ ಆಗ್ತಿರೋದು. ಆಸ್ ಎ ನ್ಯೂರೋ ಸರ್ಜನ್ ಬರೀ ಕಾರ್ಡಿಯಾಕ್ ಅರೆಸ್ಟ್ ಒಂದೇ ಅಲ್ಲ, ಸ್ಟ್ರೋಕ್ಸ್, ಸ್ಟ್ರೋಕು, ಕಾರ್ಡಿಯಾಕ್ ಅರೆಸ್ಟು ಇವೆರಡೂ ಆಗ್ತಿರ್ತಕ್ಕಂಥದ್ದು ರಕ್ತನಾಳಗಳು ಬ್ಲಾಕ್ ಆಗೋದ್ರಿಂದ. ಬ್ಲಾಕ್ ಆಗುವಂಥದ್ದು ಅಂದ್ರೆ ಏನು, ಈ ರಕ್ತ ಹೆಪ್ಪುಗಟ್ಟುವಂಥದ್ದು ಇದು ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ. ಈಗ ನಿನ್ನೆ ನಮಗೆ ಒಂದು ಪೇಷಂಟ್ ಬಂದರು, ಹೆಲ್ದಿ ಪೇಷಂಟು. ಸೊ ಅವರು ಆರಾಮಾಗಿ ಬರ್ತಾರೆ, ಸಿಂಪಲ್ ಚೆಸ್ಟ್ ಪೈನ್ ಇಂದ ಬರ್ತಾರೆ. ಇಲ್ಲಿ ಬರೋ ಹೊತ್ತಿಗೆ ಸೊ ನಾವಿನ್ನ ಇ ಸಿ ಜಿ ಮಾಡೋ ಹೊತ್ತಿಗೆನೆ ಪೇಷಂಟು ಅರೆಸ್ಟ್ ಆಗ್ತಾರೆ. ಸೊ ಈ ಅವಾಗ ಆ, ಏನಾಗ್ತಿದೆ ಅಂದ್ರೆ ಈ ಹೆಲ್ದಿ ಇಂಡಿವಿಜುವಲ್ಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ನನ್ನ ತಂದೆನೇ ತಗೊಂಡಿದ್ದೀನಿ. ಈಗ ನನ್ನ ತಂದೆಗೆ ನಲ್ವತ್ತ ಅರವತ್ತು ವರ್ಷ. ಸೊ ಅವ್ರಿಗೆ ಡಯಾಬಿಟಿಸ್ ಇಲ್ಲ, ಹೈಪರ್ ಟೆನ್ಷನ್ ಇಲ್ಲ, ಏನೂ ಇಲ್ಲ. ಸೊ ಅವ್ರಿಗೆ ಏನಾಗಿದೆ, ಸಿಂಪಲ್ ಆಗಿ ಒಂದು ಚೆಸ್ಟ್ ಪೈನ್ ಬಂದು ಹೋಗಿದೆ ಹದಿನೈದು ದಿನದಿಂದ. ಅವರು ನೆಗ್ಲೆಕ್ಟ್ ಮಾಡಿದ್ದಾರೆ, ಅವ್ರಿಗೆ ಏನು ಗೊತ್ತಾಗಿಲ್ಲ. ಅಂಡ್ is healthy individual. ಅದಾದ್ಮೇಲೆ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ, ಎಲ್ಲ ಇದ್ದಾರೆ. ಸೊ ನಾನಿಲ್ಲಿ ಜನರಲ್ ಚೆಕಪ್ಪಿಗೆ ಅಂತ ಕರ್ಸ್ಕೊಂಡಾಗ ಇ ಸಿ ಜಿ ಮಾಡಿದಾಗ ಇ ಸಿ ಜಿ ನಾರ್ಮಲ್ ಇದೆ, ಕಾರ್ಡಿಯಾಕ್ ಟ್ರಾಪ್ I ಅಂತ ಮಾಡ್ತೀವಿ, ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್, ಅದು ನಾರ್ಮಲ್ ಇದೆ. ಬಟ್ ನಾನು ಯಾವುದಕ್ಕೂ ಇರಲಿ ಅಂತ ನಾವು ಅಲ್ಲಿ ಚೆಕ್ ಆಂಜಿಯೋಗ್ರಾಮ್ ಮಾಡಿಸಿದಾಗ ತೊಂಬತ್ತೊಂಬತ್ತು ಪರ್ಸೆಂಟ್ ಬ್ಲಾಕ್ ಇತ್ತು. ಓಕೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಬ್ಲಾಕ್ ಅಂದ್ರೆ ಅಲ್ಲಿ ಅವ್ರು ಏನು ಕಾರ್ಡಿಯಾಕ್ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಇಲ್ಲ, ಡೈರೆಕ್ಟ್ ಅರೆಸ್ಟ್ ಆಗ್ತಾರೆ. ಸೊ ಈಗ ಲೈಫ್ ಸ್ಟೈಲ್ ಚೇಂಜಸ್ ಆಗಿರ್ಬೋದು, ಇಲ್ಲ ಶುಗರ್ ಇರ್ಬೋದು, ಅಲ್ಲಿ ಅಥಿರೋಸ್ಕ್ಲಿರೋಸಿಸ್ ಅಂತೀವಿ. ಅಲ್ಲಿ ಏನಾಗ್ತದೆ, ರಕ್ತನಾಳಗಳು ಸಣ್ಣ ಆಗ್ತಾ ಬರ್ತದೆ. ಅದು ಬೇರೆ, ಅದು ಹಾರ್ಟ್. ಇಲ್ಲಿ ಯಾವುದು ಸಣ್ಣ ಆಗಿರೋದಿಲ್ಲ, ಯಾವುದೋ ಒಂದು ಸಣ್ಣ ಬ್ಲಾಕೇಜ್ ಆಗ್ತದೆ, ಅಲ್ಲಿ ಇಮಿಡಿಯೇಟ್ ಆಗಿ ಪೇಷಂಟ್ ನಿಂತಿರೋ ಜಾಗದಲ್ಲೇ ಅರೆಸ್ಟ್ ಆಗ್ತಾನೆ. ಸೊ ಈ ಪ್ರಕರಣಗಳು ಹೆಚ್ಚಾಗ್ತಿರ್ತಕ್ಕಂಥದ್ದು ಕೋವಿಡ್ ನಂತರ. ಕೋವಿಡ್ ನಂತರ ಈಗ ನಾವು ಹೆಲ್ತಿ ಲೈಫ್ ಸ್ಟೈಲು ಇಲ್ಲ ಕುರುಕಲು ತಿಂಡಿ, ಡಯಾಬಿಟಿಸ್ ಇದೆಲ್ಲ ನೋಡೋಕ್ ಹೋದ್ರೆ ಮುಂಚೆಯಿಂದನೂ ಇದೆ. ನಮ್ಗಿನ ಯು ಎಸ್ ಯು ಎಸ್ ಅವರಿಗೆ ತಗೊಂಡ್ರೆ ಅವರೆಲ್ಲ ಇರೋದೇ ಫ್ರೋಸನ್ ಫುಡ್ ಮೇಲೆ. ಸೊ ಕೋವಿಡ್ ನಂತರ ಅಂದಾಗ ಡಿಬೇಟಬಲ್ ಇಶ್ಯೂ ಅಂದ್ರೆ ಇದು ಕೋವಿಡ್ ಇಂದ ಏನಾದ್ರು ಬದಲಾವಣೆಗಳಾಗ್ತಿದ್ಯಾ, ಇಲ್ಲ ಅಂದ್ರೆ ವ್ಯಾಕ್ಸಿನೇಷನ್, ಇಲ್ಲ ಅಂದ್ರೆ ಬೇರೆ ಏನಾದ್ರು, ಇದ್ರ ಬಗ್ಗೆ ನಾವು ಆ, ಸ್ವಲ್ಪ ಸ್ಟಡೀಸ್ನ ನಡೆಸಬೇಕಾಗಿದೆ.
ಎಚ್ಚರಿಕೆ.
ಎಚ್ಚರಿಕೆ ಅಂದ್ರೆ ಇವಾಗ ಅಮೆರಿಕನ್ ಅಸೋಸಿಯೇಷನ್ ಆಫ್ ಹಾರ್ಟ್ ಇಲ್ಲ ನಾವೇ ಒಂದು ಪ್ರೋಟೋಕಾಲ್, ಯಾರನ್ನ ಸ್ಕ್ರೀನಿಂಗ್ ಮಾಡಬೇಕು ಅಂತ. ಸ್ಕ್ರೀನಿಂಗ್ ಅಂದ್ರೆ ಈಗ ನಮ್ಮ ಸರ್ಕಾರದ ಪ್ರಕಾರ ಇವಾಗ ನಾವು ಆಗ್ಲೇ ಅ- ಅಭಿಯಾನ ಸ್ಟಡಿ ಸ್ಟಾರ್ಟ್ ಮಾಡಿದ್ದಾರೆ, S T segment elevation, STEMI ಅಂತ. ಎಸ್ ಟಿ ಸೆಗ್ಮೆಂಟ್ ಎಲಿವೇಶನ್ ಅಂದ್ರೆ ಇ ಸಿ ಜಿಲಿ ಅದು ಒಂದು ಬದಲಾವಣೆ ತೋರಿಸ್ತದೆ. ಅಂಥವ್ರು ಆಕ್ಚುಲಿ ಬಂದಾಗ ನಮ್ಗೆ ಗೊತ್ತಾಗ್ಬಿಡ್ತದೆ, ಲೋಡಿಂಗ್ ಡೋಸ್ ಕೊಡ್ತೀವಿ, ಸೇಫ್ ಆಗ್ತಾರೆ. ಇಲ್ಲಿ ನಾವು ಅಧ್ಯಯನ ಮಾಡ್ಬೇಕಿರೋದು non S T segment elevation. So patients normal E C G ಇರ್ತದೆ, ನಾರ್ಮಲ್ ಕಾರ್ಡಿಯಾಕ್. ಇಂಥವರಲ್ಲಿ ಮುಂಚೆ ಏನ್ ಸಿಂಪ್ಟಮ್ಸ್ ಇದ್ರೆ ಬಂದು ಕಾಣ್ಬೇಕಂತ. ಯುವ ಜನತೆಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಆಂಗ್ಸೈಟಿಯಿಂದಾನೇ ಬರ್ತಾ ಇದ್ದಾರೆ. ಬಟ್ ಹಾಸ್ಪಿಟ್ಲಿಗೆ ಬರ್ದೇ ಇರೋರೆಲ್ಲ ನಿಂತಿರೋ ಜಾಗದಲ್ಲೇ ಅರೆಸ್ಟ್ ಆಗ್ತಿರೋರು. ಸೊ ಇವ್ರಿಗೆ ಸಣ್ಣ ಪುಟ್ಟ ಸಿಂಪ್ಟಮ್ಸ್ ಬಂದಿರ್ತದೆ. ಏನಂದ್ರೆ ಒಂದ್ ಸಿಂಪಲ್ ಆಗಿ ಮಧ್ಯದಲ್ಲಿ ಥ್ರಸ್ಟಿಂಗ್ ಟೈಪ್ ಆಫ್ ಪೈನ್, ಅದೇನೂ ಇಲ್ಲ, ಬಂದಿರ್ತದೆ, ಹತ್ತು ನಿಮಿಷದಲ್ಲಿ ರಿಸಾಲ್ವ್ ಆಗ್ಬಿಟ್ಟಿರ್ತದೆ, ಮತ್ತೆ ಕಾಣಿಸ್ಕೊಂಡಿರೋದಿಲ್ಲ. ಅದನ್ನ ಸ್ಟೇಬಲ್ ಆಂಜೈನಾ ಅಂತ ಕರಿತೀವಿ. ಸೊ ಅದು one of the prognostic factor ಗೊತ್ತಾಗ್ಬೇಕಾಗ್ತದೆ. ಎರಡನೇದು, ನಾರ್ಮಲ್ ಆಗಿರ್ತಾನೆ ವ್ಯಕ್ತಿ, ಸೊ ಇವನು ಎಲ್ಲೋ ಆರಾಮಾಗಿ ಕೆಲಸ ಮಾಡ್ತಿರ್ತಾನೆ, ನಂತರ ದಿನಗಳಲ್ಲಿ ಸ್ವಲ್ಪ ಸುಸ್ತು ಜಾಸ್ತಿ ಕಾಣಿಸ್ಕೊಳ್ಳುವಂಥದ್ದು, ಮತ್ತೆ ನಾರ್ಮಲ್ ಆಗುವಂಥ ಇಂಥವು ಒಂದು ಕೆಲವು ಸ್ಕ್ರೀನಿಂಗ್ ಟೆಸ್ಟ್, ಇಂಥವ್ರಿಗೆ ನಾವು ಸ್ಕ್ರೀನಿಂಗ್ ಮಾಡಬೇಕಾಗಿ ಬರ್ತದೆ.
ಓಕೆ.